ಶ್ರೀಮದ್ವಿದ್ಯಾವಾರಿಧಿತೀರ್ಥ ಗುರುಭ್ಯೋ ನಮಃ. ಶ್ರೀಮದ್ ವಾದಿರಾಜತೀರ್ಥ ಗುರು ಸಾರ್ವಭೌಮರ ರುಜುತ್ವವನ್ನು ವಿರೋಧ ಮಾಡತಕ್ಕಂತಹ ಜನರಲ್ಲಿ ಇರ್ತಕ್ಕಂತಹ ದೌರ್ಜನ್ಯ, ದುರಾಗ್ರಹ, ಪೂರ್ವಾಗ್ರಹ ಇವೆಲ್ಲವನ್ನ ದಾಖಲೆಗಳ ಸಮೇತ ನಾವು ನೋಡ್ತಾ ಬರ್ತಾ ಇದ್ದೇವೆ. ಶ್ರೀಮದ್ ತೀರ್ಥ ಪ್ರಬಂಧದ ಕುರಿತು ಮದಭಾವಿಯವರು ಪ್ರಶ್ನೆಯನ್ನು ಮಾಡಿದ್ದರು. ತೀರ್ಥ ಪ್ರಬಂಧದಲ್ಲಿ ರಾಜರು ಆಲಸ್ಯ ಇತ್ಯಾದಿಗಳಿವೆ ಅಂತ ಹೇಳಿದ್ದಾರೆ. ಅದರ ವ್ಯಾಖ್ಯಾನದಲ್ಲಿ ಅಜ್ಞಾನಾದಿಗಳು ರಾಜರಿಗಿವೆ ಅಂತ ನಾರಾಯಣಾಚಾರ್ಯರು ಹೇಳಿದ್ದಾರೆ. ಇದನ್ನು ಹೇಗೆ ಸಮರ್ಥನೆ ಮಾಡಿಕೊಳ್ತೀರಿ, ಇದು ರುಜುತ್ವಕ್ಕೆ ಬಾಧಕ ಇತ್ಯಾದಿಯಾಗಿ ಹೇಳಿದ್ದರು. ಅದಕ್ಕೆ ಉತ್ತರವನ್ನು ಸಹಿತ ವಿವರವಾಗಿ ನಾನು ನೀಡಿದ್ದೆ. ಶ್ರೀಮದ್ ತೀರ್ಥ ಪ್ರಬಂಧದಲ್ಲಿ ಬಂದಂತಹ ಮಾತೇನಿದೆ ಮತ್ತು ಈ ರೀತಿಯ ಎಲ್ಲ ತರಹದ ಮಾತುಗಳನ್ನು ಅರ್ಥ ಮಾಡಿಕೊಳ್ತಕ್ಕಂತಹ ಕ್ರಮವನ್ನು ತಿಳಿಸಬೇಕಾದರೆ ವೇದವ್ಯಾಸ ದೇವರ ಚರ್ಯೆಯನ್ನು, ವಿದುರರ ಚರ್ಯೆಯನ್ನು, ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರ ಆದೇಶಗಳನ್ನು ತಿಳಿಸಿ ಹೇಳಿ ಅವತರಣ ಮಾಡಿ ಬಂದ ದೇವತೆಗಳು ಹೇಗಿರ್ತಾರೆ ಅನ್ನುವುದನ್ನು ತಿಳಿಸಿ ಹೇಳಿದ್ದೆ. ಅವತರಣ ಮಾಡಿದಂತಹ ದೇವತೆಗಳು ದುರ್ಜನ ಮೋಹಕ್ಕಾಗಿ ಕಾರ್ಯವನ್ನು ಮಾಡ್ತಾರೆ, ಲೋಕ ಶಿಕ್ಷಣಕ್ಕಾಗಿ, ಸಜ್ಜನರ ಶಿಕ್ಷಣಕ್ಕಾಗಿ ಕಾರ್ಯವನ್ನು ಮಾಡ್ತಾರೆ ಮತ್ತು ಯಾವ ಸ್ಥಾನದಲ್ಲಿ ಅವರಿರ್ತಾರೆಯೋ ಆ ಸ್ಥಾನಕೃತವಾದಂತಹ ಕಾರ್ಯವನ್ನು ಅವರು ಮಾಡ್ತಾರೆ ಅನ್ನುವುದನ್ನು ಸ್ಪಷ್ಟವಾಗಿ ನಾನು ತಿಳಿಸಿ ಹೇಳಿದ್ದೆ. ನಾಗೇಂದ್ರಾಚಾರ್ಯರ ಅಸಮಂಜಸ ಉತ್ತರ ಅಂತ ವಿಡಿಯೋ ಮಾಡಿದಂತಹ ಮದಭಾವಿಯವರು ಈ ಏನು ಮಾತುಗಳಿವೆ, ಸ್ಥಾನಕೃತವಾದ ಕರ್ತವ್ಯ ಸ್ಪಷ್ಟವಾಗಿ ವಿಜಯಪ್ರಭುಗಳು ತಿಳಿಸಿ ಹೇಳ್ತಾರೆ. ಮೋದ ತೀರ್ಥರ ಮತ ಸೇನಾಧಿಪತಿಯಾದ ಸಮ್ಮೋದ ತೀರ್ಥರ ಪಾದ ಸಾದರದಿಂದ ಭಜಿಸಿ ಮಾಯಾವಾದಿಗಳ ಗೆದ್ದ ಅಂತ ಪರಿಸ್ಪಷ್ಟವಾಗಿ ವಿಜಯಪ್ರಭುಗಳು ಶ್ರೀಮದ್ ವಾದಿರಾಜ ತೀರ್ಥ ಗುರು ಸಾರ್ವಭೌಮರ ಸ್ಥಾನಕೃತವಾದ ಕರ್ತವ್ಯವನ್ನು ತಿಳಿಸಿ ಹೇಳ್ತಾರೆ. ಆಚಾರ್ಯರ ಆರಾಧನೆಯನ್ನ ಮಾಡಿದ ರುಜುಗಳು ಅಂತಲೇ ಯಾವ ಸುಳಾದಿಯಲ್ಲಿ ರುಜುತ್ವವನ್ನು ಸ್ಥಾಪನೆ ಮಾಡ್ತಾರೆಯೋ ಅದೇ ಸುಳಾದಿಯಲ್ಲಿ ವಿಜಯಪ್ರಭುಗಳು ಈ ಮಾತನ್ನು ತಿಳಿಸಿ ಹೇಳ್ತಾರೆ ಅಂತ ಪ್ರಮಾಣವನ್ನು ಸಹಿತ ನೀಡಿದ್ದೆ. ಮದಭಾವಿಯವರು ಆ ವಿಷಯವನ್ನು ಸ್ಪರ್ಶವೇ ಮಾಡಿಲ್ಲ. ಅವರ ಆ ಉಪನ್ಯಾಸವನ್ನು ಮತ್ತೆ ಕೇಳಿ, ಆರಂಭದಿಂದ ಅಂತ್ಯದವರೆಗೆ ಕೇಳಿ, ಈ ಸ್ಥಾನಕೃತವಾದ ವಿಷಯವನ್ನು ಯಾಕೆ ಸ್ಪರ್ಶ ಮಾಡಲಿಲ್ಲ? ಶ್ರೀಮದ್ ಟೀಕಾಕೃತ್ಪಾದರು ಶ್ರೀಮದ್ ವಿಷ್ಣುತತ್ವ ವಿನಿರ್ಣಯದಲ್ಲಿ ದುರಾಗ್ರಹವುಳ್ಳ ಜನರನ್ನ ನಮಗೆ ಪರಿಚಯ ಮಾಡಿಸಿಕೊಡ್ತಾರೆ. ಅವರ ಸ್ವಭಾವ ಹೇಗಿರ್ತದೆ ಅನ್ನೋದನ್ನು ತಿಳಿಸಿ ಹೇಳ್ತಾರೆ. ಶ್ರೀಮದ್ ಆಚಾರ್ಯರು ಸದಾಗಮೇಕ ವಿಜ್ಞೇಯಂ ಸಮತೀತ ಕ್ಷರಾಕ್ಷರಂ ಅಂತ ಭಗವಂತ ಗುಣಪೂರ್ಣನಾದವನು, ದೋಷದೂರನಾದವನು, ಪುರುಷೋತ್ತಮನಾದವನು ಅಂತ ವೇದಗಳು ತಿಳಿಸ್ತವೆ ಅಂತ ಹೇಳಿದರೆ ಪ್ರಶ್ನೆ ಮಾಡಿಕೊಳ್ತಾರೆ ಶ್ರೀಮದ್ ಟೀಕಾಕೃತ್ಪಾದರು, ಮೀಮಾಂಸಕರು ಹೀಗೆ ಹೇಳಲ್ವಲ್ಲ? ಇದೇ ಪ್ರಶ್ನೆಯನ್ನು ರುಜುತ್ವದ ಜೊತೆಯಲ್ಲಿ ತಿಳಿದುಕೊಳ್ಳಿ. ವಾದಿರಾಜ ತೀರ್ಥ ಗುರು ಸಾರ್ವಭೌಮರು ರುಜುಪಂಕ್ತಿ ಪ್ರವಿಷ್ಠರು, ಪರಿಶುದ್ಧರಾದವರು, ಭಾವಿಸಮೀರರು ಅಂತ ಸತ್ಪರಂಪರೆ ಹೇಳಿಕೊಂಡು ಬರ್ತದೆ. ಇನ್ನೊಂದು ಪರಂಪರೆ ಇಲ್ಲ, ಅವರು ಒಪ್ಪೋದಿಲ್ವಲ್ಲ, ಮೀಮಾಂಸಕರು ಒಪ್ಪೋದಿಲ್ವಲ್ಲ ದೇವರನ್ನ ಹೀಗೆ ಅಂತ ಪ್ರಶ್ನೆ ಮಾಡಿದಾಗ ಟೀಕಾಕೃತ್ಪಾದರು ಉತ್ತರ ಕೊಡ್ತಾರೆ, ಯೋ ಹಿ ಯತ್ರ ಆದರವಾನ್ ತಸ್ಯೈವ ತತ್ರ ವಿದ್ಯಮಾನಮಪಿ ವಸ್ತು ಸ್ಫುರತಿ.
ನತು ಅನಾದರವತಃ ಅನ್ಯತ್ರ ಆದರವತಶ್ಚ ಇತ್ಯನುಭವ ಸಿದ್ಧಂ ನ ಚ ತಥಾ ಮೀಮಾಂಸಕಾಃ ಅಂತ ಆ ದುರಾಗ್ರಹಿಗಳ ಸ್ವರೂಪವನ್ನು ಅನಾವರಣ ಮಾಡ್ತಾರೆ ಶ್ರೀಮದ್ ಟೀಕಾಕೃತ್ಪಾದರು. ಅದಕ್ಕೆ ಜೀವಂತ ದೃಷ್ಟಾಂತ ಇವತ್ತು ರುಜುತ್ವ ವಿರೋಧಿಗಳು ಈ ಮದಭಾವಿಯವರು. ಯಾವ ವ್ಯಕ್ತಿಗೆ ಯಾವ ವಸ್ತುವಿನಲ್ಲಿ ಆದರವಿದೆಯೋ ಆಗ ಮಾತ್ರ ಅಲ್ಲಿರೋದನ್ನು ಕಾಣ್ತಾನೆ. ಆದರವಿಲ್ಲದೇ ಇದ್ದಾಗ, ಅನಾದರವಿದ್ದಾಗ ಅಲ್ಲಿದ್ದರೂ ಅದನ್ನು ಕಾಣೋದಿಲ್ಲ. ವೇದಗಳಲ್ಲಿ ಪರಿಸ್ಪಷ್ಟವಾಗಿದೆ, ನಿರ್ದೋಷತ್ವಾದಿಗಳು, ಭಗವಂತನ ಗುಣಪೂರ್ಣತ್ವಾದಿಗಳು ಪರಿಸ್ಪಷ್ಟವಾಗಿದೆ. ಆದರೆ ಅದನ್ನು ನೋಡುವ ಅಪೇಕ್ಷೆಯೇ ಆ ವೇದಾರ್ಥ ಚರ್ಚೆ ಮಾಡ್ತೇವೆ ಅಂತ ಬಂದವರಿಗಿಲ್ಲ. ಹಾಗೆ ಈ ರುಜುತ್ವ ವಿರೋಧಿಗಳಿಗೆ ಎಲ್ಲ ತರಹದ ಮಾತುಗಳನ್ನು ಅರ್ಥ ಮಾಡಿಕೊಳ್ಳುವ ಕ್ರಮವನ್ನು ಹಿರಿಯರು ದೊಡ್ಡವರು ತಿಳಿಸಿ ಹೋಗಿದ್ದಾರೆ. ನಾನೇನು ಬಂದು ಮಾಡಬೇಕಾಗಿಲ್ಲ, ನಾವೇನು ತಿಳಿಸಿ ಹೇಳಬೇಕಾಗಿಲ್ಲ. ಆದರೆ ಈ ಜನ ಅದನ್ನು ವಿರೋಧ ಮಾಡ್ತಾರೆ, ಆಕ್ಷೇಪ ಮಾಡ್ತಾರೆ, ಅಲ್ಲಿ ಇಲ್ಲವೇ ಇಲ್ಲ ಅಂತ ಹೇಳ್ತಾರೆ. ಯಾವ ಯಾವ ಮಾತುಗಳನ್ನ ನಾಸ್ತಿಕರ ಬಗ್ಗೆ ವೇದಗಳ ಪ್ರಾಮಾಣ್ಯವನ್ನು ವಿರೋಧ ಮಾಡ್ತಕ್ಕಂತಹ ಜನ ಹೇಗಿದ್ದಾರೆ ಹಾಗಿದ್ದಾರೆ ಇವರು. ವೇದಗಳಿಗೆ ಅರ್ಥಾಂತರವನ್ನು ಮಾಡುವ ಜನ ಹೇಗಿದ್ದಾರೆ, ಆ ಅಪಾರ್ಥವನ್ನು ಮಾಡುವ ಜನ ಹೇಗಿದ್ದಾರೆ ಹಾಗಿದ್ದಾರೆ ಇವರು. ಎಲ್ಲ ದುರ್ಗುಣಗಳು ಇವರಲ್ಲಿ ಮೇಳೈಸಿವೆ. ಮದಭಾವಿಯವರಿಗೆ ಪ್ರಶ್ನೆ, ಲೋಕಮೋಹಕ್ಕಾಗಿ ಎನ್ನುವ ಮಾತನ್ನ ಮಾತ್ರ ತೆಗೆದುಕೊಂಡು ಮಾತನಾಡಿದಿರಿ, ಸ್ಥಾನಕೃತವಾದಂತಹ ಕರ್ತವ್ಯವನ್ನ ಆಯಾಯ ದೇವತೆಗಳು ಮಾಡ್ತಾರೆ ಅನ್ನುವ ವಿಷಯವನ್ನು ಸ್ಪರ್ಶ ಮಾಡಲಿಲ್ಲ ಯಾಕೆ ಮದಭಾವಿಯವರೇ? ಸಮಾಜಕ್ಕೆ ಉತ್ತರವನ್ನು ತಿಳಿಸಿ. ಈ ರುಜುತ್ವ ವಿರೋಧಿಗಳಿಗೆ ಒಂದು ಸರ್ತಿ ಹೇಳಿದರೆ ಅರ್ಥವಾಗುವುದಿಲ್ಲ ಇವರಿಗೆ ವಿಷಯ. ಅದನ್ನು ಅರ್ಥ ಮಾಡಿಕೊಳ್ಳುವ ಬುದ್ಧಿಯನ್ನೇ ಕಳೆದುಕೊಂಡು ಬಿಟ್ಟಿದ್ದಾರೆ ರುಜುತ್ವದ ವಿರೋಧದಿಂದ. ಹೀಗಾಗಿ ಮತ್ತೊಮ್ಮೆ ತಿಳಿಸಿ ಹೇಳ್ತೇನೆ, ಸಜ್ಜನರಿಗಾಗಿ ಮತ್ತೆ ಮತ್ತೆ ಮನವರಿಕೆಯಾಗಬೇಕು ಅನ್ನುವಂತಹ ಕಾರಣಕ್ಕಾಗಿ. ನೋಡಿ, ಭಗವಂತನಾಗಲಿ ದೇವತೆಗಳಾಗಲಿ ಏನು ಭೂಲೋಕದಲ್ಲಿ ಅವತರಣ ಮಾಡಿ ಬರ್ತಾರೆ, ಅವರು ತಮ್ಮ ಲೋಕದಲ್ಲಿ ಇರುವ ಹಾಗೆ ಅದೇ ಎಲ್ಲ ಗುಣಗಳನ್ನು ಅದೇ ಎಲ್ಲ ಧರ್ಮಗಳನ್ನು ಇಲ್ಲಿ ಆಚರಣೆ ಮಾಡುವುದಿಲ್ಲ. ಇಲ್ಲಿ ಮಾನುಷೇ ಮಾನುಷೀ ವೃತ್ತಿ, ಮನುಷ್ಯರ ಮಧ್ಯದಲ್ಲಿ ಬಂದಾಗ ಮನುಷ್ಯರ ರೀತಿಯಲ್ಲಿ ಅವರು ಪ್ರವರ್ತನೆಯನ್ನ ಮಾಡ್ತಾರೆ, ಅವರ ಪ್ರವೃತ್ತಿ ಆ ರೀತಿಯಾಗಿರ್ತದೆ. ಶ್ರೀಮದಾನಂದ ತೀರ್ಥ ಭಗವತ್ಪದಾಚಾರ್ಯರು ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಮೇಲಿಂದ ಮೇಲೆ ಮೇಲಿಂದ ಮೇಲೆ ತಿಳಿಸಿ ಹೇಳ್ತಾರೆ, ಪ್ರಜಾಯತೆ ಹಿ ಯತ್ಕುಲೆ ಯಥಾ ಯುಗಂ ಯಥಾ ವಯಃ ತಥಾ ಪ್ರವರ್ತನಂ ಭವೇತ್ ದಿವೌಕಸಾಂ ಸಮುದ್ಭವೇ ಇತಿ ಸ್ವಧರ್ಮಮುತ್ತಮಂ ದಿವೌಕಸಾಂ ಪ್ರದರ್ಶಯನ್. ದೇವತೆಗಳ ಉತ್ತಮವಾದ ಧರ್ಮ ಏನದು? ಯಾವ ಕುಲದಲ್ಲಿ ಯಾವ ಯುಗದಲ್ಲಿ ಹುಟ್ಟಿ ಬಂದಿದ್ದಾರೆಯೋ, ಯಾವ ವಯಸ್ಸಿನಲ್ಲಿ ಅವರಿದ್ದಾರೆಯೋ, ಆ ಕುಲ, ಆ ಯುಗ, ಆ ವಯಸ್ಸು, ಆ ಸಂದರ್ಭ, ಆ ಪರಿಸರ ಇತ್ಯಾದಿಗಳಿಗೆ ಅನುಗುಣವಾಗಿ ಅವರು ವರ್ತನೆಯನ್ನು ಮಾಡಬೇಕು. ಇದು ಭಗವಂತನ ಆದೇಶ.
ಇದಕ್ಕೆ ಅಪವಾದಗಳನ್ನು ಕೆಲವು ಕಡೆಗೆ ಕಾಣ್ತೇವೆ. ಸಹಜವಾದ ಧರ್ಮವಿದು, ಸಾಮಾನ್ಯ ಧರ್ಮವಿದು, ಪಾಲನೆ ಮಾಡುವಂತಹ ದೇವತೆಗಳು ಪಾಲನೆ ಮಾಡಬೇಕಾದ ಮಾಡುವಂತಹ ಧರ್ಮವಿದು. ಸ್ವಯಂ ಭಗವಂತ ಇದನ್ನು ಆಚರಣೆ ಮಾಡಿ ತೋರಿಸ್ತಾನೆ. ರಾಮದೇವರು ಅವತರಣ ಮಾಡಿ ಬಂದಿದ್ದಾರೆ. ತಂದೆಗೆ ದಶರಥ ಮಹಾರಾಜರಿಗೆ ಶ್ರಾದ್ದವನ್ನು ಮಾಡ್ತಾರೆ. ರಾಮದೇವರ ಅವತಾರವಂದ್ರೇನು? ನಮ್ಮ ಹಾಗೆ ಪ್ರಾಕೃತ ದೇಹವನ್ನು ತೆಗೆದುಕೊಂಡು ಸ್ವಾಮಿ ಬರ್ತಾನ? ಚಿದಾನಂದ ಘನನಾದಂತಹ, ಅನಂತಾನಂದ ಪರಿಪೂರ್ಣನಾದ, ಅಪ್ರಾಕೃತನಾದ, ಚಿನ್ಮಯನಾದಂತಹ ಶ್ರೀಮನ್ನಾರಾಯಣನೇ ರಾಮಚಂದ್ರ. ಪ್ರಾಕೃತ ದೇಹವಿಲ್ಲ ಭಗವಂತನಿಗೆ. ನಮ್ಮ ನಿಮ್ಮ ಹಾಗೆ ತಂದೆ ತಾಯಿಗಳಲ್ಲಿ ಹುಟ್ಟಿ ಬಂದವನಲ್ಲ ಭಗವಂತ. ಅಂದ ಮೇಲೆ ತಂದೆ ಇಲ್ಲವೇ ಇಲ್ಲ, ತಂದೆ ಅಲ್ಲವೇ ಅಲ್ಲ ದಶರಥ ಮಹಾರಾಜರು. ಶ್ರಾದ್ದ ಹೇಗೆ ಮಾಡಿದ ಸ್ವಾಮಿ? ವಿಡಂಬನೆ ಮಾಡ್ತಾ ಇದ್ದಾನೆ. ಆ ಸ್ಥಾನದಲ್ಲಿ ನಿಂತು ಆ ಕಾರ್ಯವನ್ನ ಮಾಡ್ತಾ ಇದ್ದಾನೆ ಸ್ವಾಮಿ. ವಿದ್ಯಾದಾರಿದ್ರ್ಯ ದೋಷೇಣ, ರಾಜರ ವಿಷಯವನ್ನು ತೆಗೆದುಕೊಳ್ಳಿ. ರಾಜರು ಹೇಳ್ತಾರೆ ನನಗೆ ವಿದ್ಯಾದಾರಿದ್ರ್ಯವಿದೆ ಅಂತ ಹೇಳಿ. ಅದರ ವ್ಯಾಖ್ಯಾನದಲ್ಲಿ ಶ್ರೀ ಸುರೋತ್ತಮ ತೀರ್ಥ ಶ್ರೀಪಾದಂಗಳವರು ತಿಳಿಸಿಕೊಡ್ತಾರೆ. ಭಗವಂತನಿಂದ ಆರಂಭ ಮಾಡಿಕೊಂಡು ಮನುಷ್ಯೋತ್ತಮ ಪರ್ಯಂತಂ ಯಾಚಕ ಅಂತ ಹೇಳಿ, ಮನುಷ್ಯೋತ್ತಮರವರೆಗೆ ಯಾಚನೆಯನ್ನು ಮಾಡುವವರು ಅಂತ. ಮಾಡುವವರ ನಮಗಿಂತ ಸಣ್ಣವರ, ಮನುಷ್ಯೋತ್ತಮರಿಗಿಂತ ಸಣ್ಣವರ ರಾಜರು ಸರ್ವಥಾ ಅಲ್ಲ. ಹಾಗಾದ್ರೆ ಹೇಗೆ ಅರ್ಥ ಮಾಡ್ಕೊಳ್ಬೇಕು? ರಾಮದೇವರು ಇಲ್ಲದ ತಂದೆಗೆ, ತಂದೆಯಲ್ಲ, ರಾಮದೇವರ ತಂದೆಯಲ್ಲ ದಶರಥ ಮಹಾರಾಜರು ವಾಸ್ತವದಲ್ಲಿ ಅಲ್ಲ. ವಾಸ್ತವದಲ್ಲಿ ಶ್ರೀಮದ್ವಾದಿರಾಜತೀರ್ಥ ಗುರು ಸಾರ್ವಭೌಮರಿಗೆ ವಿದ್ಯಾದಾರಿದ್ರ್ಯವಿಲ್ಲ. ಸ್ವಾಮಿಯಲ್ಲಿ ತಂದೆಯವರಿಗೆ ಶ್ರಾದ್ದಾದಿಗಳನ್ನು ಮಾಡಿದ, ನನಗೆ ವಿದ್ಯಾದಾರಿದ್ರ್ಯಾದಿ ದೋಷಗಳಿವೆ ಅಂತ ಹೇಳಿ ಲೋಕ ಶಿಕ್ಷಣಕ್ಕಾಗಿ, ದುರ್ಜನರ ಮೋಹಕ್ಕಾಗಿ ರಾಜರು ತಿಳಿಸಿ ಹೇಳಿದರು. ದ್ವಾಪರದೊಳಗೆ ಕೃಷ್ಣಾವತಾರದೊಳಗಡೆ ದ್ವಾರಕೆಯಲ್ಲಿ ಒಂದು ಘಟನೆ ನಡೀತದೆ, ಬಹಳ ಅದ್ಭುತವಾದಂತಹ ಘಟನೆ. ಕೃಷ್ಣದೇವರು ರುಕ್ಮಿಣಿ ದೇವಿಯರು ಕುಳಿತುಕೊಂಡಿದ್ದಾರೆ. ರುಕ್ಮಿಣಿ ದೇವಿಯರಿಗೆ ಕೃಷ್ಣದೇವರು ಹೇಳ್ತಾರೆ, ಮಯಾರೀಣಾಂ ಮಾನಭಂಗಾರ್ಥಮೇವ ಭದ್ರೇ, ಹೇ ರುಕ್ಮಿಣಿ, ನಿನ್ನನ್ನು ನಾನು ಅಪಹಾರ ಮಾಡಿಕೊಂಡು ಕರ್ಕೊಂಬಂದದ್ದು ನಿನ್ನ ಮೇಲೆ ಇಷ್ಟ, ನಿನ್ನ ಮೇಲೆ ಪ್ರೀತಿ ಅಂತಲ್ಲ. ಆ ಶಿಶುಪಾಲ ಜರಾಸಂಧ ಇವರೆಲ್ಲ ಇದ್ರಲ್ಲ, ಭಾರೀ ಅಹಂಕಾರಿಗಳು, ಅವರ ಗರ್ವ ಮುರಿಬೇಕು ಅಂತ ಹೇಳಿ ನಾನು ಅಪಹಾರ ಮಾಡಿಕೊಂಡು ಬಂದದ್ದು ಇತ್ಯಾದಿಯಾಗಿ ಸ್ವಾಮಿ ಮಾತಾಡಿದರೆ ರುಕ್ಮಿಣಿ ದೇವಿಯರು ದುಃಖಿತರಾಗ್ತಾರೆ, ದುಃಖಕ್ಕೊಳಗಾಗ್ತಾರೆ. ಶ್ರೀಮದಾಚಾರ್ಯರು ಬಂದು ನಿರ್ಣಯ ಮಾಡಿಕೊಡ್ತಾರೆ. ಸ್ತ್ರೀಯ ಭೇತವ್ಯಂ ಭರ್ತುರಿತ್ಯೈವ ಧರ್ಮಂ ವಿಜ್ಞಾಪಯಂತಿ ದುಃಖಿತೇ ವಾಸದೇವಿ. ಸ್ತ್ರೀಯ ಭೇತವ್ಯಂ, ಗಂಡ ನನಗೆ ನಿನ್ನ ಮೇಲೆ ಪ್ರೀತಿ ಇಲ್ಲ ಅಂತ ಹೆಂಡತಿಯ ಮುಂದೆ ಹೇಳಿದಾಗ, ಬಿಟ್ಟು ಹೋಗ್ತೇನೆ ಅಂತ ಹೇಳಿದಾಗ ಅಲ್ಲಿ ವಿಯೋಗದ ಮಾತು ಬರ್ತದೆ. ಸದಾ ವಿಯೋಗಂ ಚಾತ್ಮನೋ ವೇತ್ರಿ ಅಂತ ಆಚಾರ್ಯರು ಹೇಳ್ತಾರೆ. ಬಿಟ್ಟು ಹೋಗ್ತೇನೆ ಅನ್ನುವ ಮಾತು ಬಂದಾಗ ಹೆಣ್ಣಾದವಳು, ಹೆಂಡತಿಯಾದವಳು ಭಯ ಬೀಳಬೇಕು. ಗಂಡನ ವಿಯೋಗ ಅಂತನ್ನೋದು ಬಹಳ ದೊಡ್ಡದಾದಂತಹ ಪ್ರತಿಬಂಧಕ ಸಾಧನದ ಮಾರ್ಗದಲ್ಲಿ ಹೆಣ್ಣಿಗೆ. ಹೀಗಾಗಿ ಹೆಣ್ಣು ಭಯ ಬೀಳಬೇಕು ಗಂಡನ ವಿಯೋಗಕ್ಕೆ ಅನ್ನುವ ಸ್ತ್ರೀ ಧರ್ಮವನ್ನು ತೋರಿಸಲಿಕ್ಕೆ ಲಕ್ಷ್ಮೀದೇವಿಯರಿಗೆ ವಿಯೋಗ ಉಂಟೇನು? ವಿಯೋಗದ ಭಯ ಉಂಟೇನು? ಇಲ್ಲ. ಆದರೂ ದುಃಖಿತೇ ವಾಸದೇವಿ. ಶ್ರೀಮದಾಚಾರ್ಯರು ನಿರ್ಣಯ ಮಾಡಿಕೊಟ್ರು. ರುಕ್ಮಿಣಿ ದೇವಿಗೆ ಏನ್ ಮಾಡ್ತಾ ಇದ್ದಾರೆ? ತಾವು ಇರುವ ಸ್ಥಾನದ ಧರ್ಮದ ಸ್ತ್ರೀಯಾ ಭೇತವ್ಯಂ ಭರ್ತುರಿತ್ಯೇವ ಧರ್ಮಂ, ಆ ಧರ್ಮದ ಆಚರಣೆಯನ್ನು ಮಾಡಬೇಕು ಅನ್ನುವುದನ್ನು ತೋರಿಸ್ತಾ ಇದ್ದಾರೆ. ಸ್ತ್ರೀ ಧರ್ಮ, ಸ್ತ್ರೀಯರು ಹೇಗಿರಬೇಕು ಅನ್ನುವುದನ್ನು ತೋರಿಸ್ತಾ ಇದ್ದಾರೆ. ರುಕ್ಮಿಣೀ ದೇವಿಯರಿಗೆ ವ್ಯಥೆಯೂ ಇಲ್ಲ, ರುಕ್ಮಿಣೀ ದೇವಿಯರಿಗೆ ದುಃಖವಿಲ್ಲ, ರುಕ್ಮಿಣೀ ದೇವಿಯರಿಗೆ ವಿಯೋಗವಿಲ್ಲ. ಆದರೂ ಹೆಣ್ಣು ಮಕ್ಕಳು ಈ ರೀತಿಯಾಗಿ ಗಂಡನ ವಿಯೋಗಕ್ಕೆ ಭಯ ಬೀಳಬೇಕು ಅನ್ನುವ ಸ್ತ್ರೀ ಧರ್ಮವನ್ನು ತೋರಿಸಿಕೊಡ್ತಾ ಇದ್ದಾರೆ. ರಾಜರ ಮಾತಿನೊಳಗೆ ಅರ್ಥ ಮಾಡಿಕೊಳ್ಳಿ. ಮನೋದೋಷಾದಿ ದುಃಖೈಹಿ ರಾಜರು ಹೇಳ್ತಾರೆ. ಮನೋದೋಷಾದಿ ದುಃಖಗಳಿದೆ ಅಂದರೆ, ಭಯವಿದೆ ಅಂದರೆ ಏನರ್ಥ? ರುಕ್ಮಿಣಿ ದೇವಿ ತೋರಿಸಿದಂತಹ ಏನು ಮನೋದೋಷದ ಏನು ವಿಡಂಬನೆ ಇದೆಯಲ್ಲ, ಹಾಗೆ ಸ್ಥಾನದಲ್ಲಿದ್ದಾರೆ. ನಾವು ಯಾವ ರೀತಿಯಾಗಿ ಇರಬೇಕು ಅನ್ನುವುದನ್ನು ರಾಜರು ತೋರಿಸಿಕೊಡ್ತಾ ಇದ್ದಾರೆ. ಪ್ರಜಾಯತೆ ಹಿ ಯತ್ಕುಲೇ ಯಥಾಯುಗಂ ಯಥಾವಯಃ. ಯಾವ ಕುಲದಲ್ಲಿ ಯಾವ ಯುಗದಲ್ಲಿ ಅವತರಣ ಮಾಡಿ ಬಂದಿದ್ದಾರೆಯೋ ಆ ರೀತಿಯಾದಂತಹ ಆಚರಣೆ ಇರಬೇಕು. ಶ್ರೀಮದಾಚಾರ್ಯರ ಆದೇಶವಿದೆ. ವಾದಿರಾಜ ತೀರ್ಥ ಗುರು ಸಾರ್ವಭೌಮರು ಯಾವ ಕುಲದಲ್ಲಿದ್ದಾರೆ? ಪರಮಹಂಸ ಕುಲದಲ್ಲಿ, ಪರಮಹಂಸ ಕುಲ ಭೂಷಾಮಣಿಗಳಾಗಿ ಬಂದಿದ್ದಾರೆ. ಮಾರ್ಗವನ್ನು ತೋರಿಕೊಡ್ತಾ ಇದ್ದಾರೆ. ಈ ವೇದಾಂತ ಸಾಮ್ರಾಜ್ಯದ ಅಧಿಪತಿಗಳು ಮಹಾರಾಜರು ಶ್ರೀಮದ್ ಆನಂದ ತೀರ್ಥ ಭಗವತ್ ಪದಾಚಾರ್ಯರು. ಅವರ ಏನು ಆಜ್ಞೆ ಮಾಡಿದ್ದಾರೆಯೋ ಆ ಆಜ್ಞೆಯನ್ನು ಅನುಸರಣೆ ಮಾಡ್ತಾ ಇದ್ದಾರೆ ಶ್ರೀಮದ್ ವಾದಿರಾಜ ತೀರ್ಥ ಗುರು ಸಾರ್ವಭೌಮರು. ಏನದು ಆಜ್ಞೆ? ತದ್ಭಕ್ತತ್ವಾತ್ ದೇವತಾಶ್ಚಾಭಿಪೂಜ್ಯಾ ವಿಶೇಷತಸ್ತೇಷು ಯತ್ಯಂತ ಭಕ್ತಾ. ಪರಮಾತ್ಮನ ಭಕ್ತರಾದಂತಹವರನ್ನ ವಿಶೇಷವಾಗಿ ದೇವತೆಗಳನ್ನು ಪೂಜೆ ಮಾಡಬೇಕು. ಅವರಲ್ಲಿಯೂ ಯಾರು ಅತ್ಯಂತ ಭಕ್ತರೋ ಅವರನ್ನು ವಿಶೇಷವಾಗಿ ಪೂಜೆ ಮಾಡಬೇಕು. ಶ್ರೀಮದಾಚಾರ್ಯರ ಆದೇಶವಿದೆ. ಅವರಿಗೆ ಗೌರವಾದಿಗಳನ್ನು ಸಲ್ಲಿಸಬೇಕು ಅಂತ ಅನ್ನೋದನ್ನು ರಾಜರು ಅನುಷ್ಠಾನ ಮಾಡಿ ತೋರಿಸ್ತಾ ಇದ್ದಾರೆ. ರುಜುಗಳಾದಂತಹ ವಾಯುದೇವರು ಹನುಮಂತ ದೇವರಾಗಿ ಅವತರಣ ಮಾಡಿ ಬಂದಿರ್ತಾರೆ. ಸುಗ್ರೀವರ ಸಚಿವರು, ಅವರ ಸ್ಥಾನವೇನು? ಸುಗ್ರೀವರ ಮಂತ್ರಿಯಾಗಿರ್ತಾರೆ. ಸುಗ್ರೀವರ ಏನು ಆದೇಶವನ್ನು ಮಾಡ್ತಾ ಇದ್ರಲ್ಲ ಅದರ ಪರಿಪಾಲನೆಯನ್ನು ಮಾಡ್ತಿರ್ತಾರೆ ಹನುಮಂತ ದೇವರು. ಇತ್ಯೇವಂ ಕಪಿರಾಜೇನ ಸಂದಿಷ್ಟೋ ಮಾರುತಾತ್ಮಜ ಚಕಾರ ಗಮನೇ ಬುದ್ಧಿಂ ಯತ್ರತೌ ರಾಮಲಕ್ಷ್ಮಣವು ಅಂತ ಕಿಷ್ಕಿಂಧಾಕಾಂಡದಲ್ಲಿ ವಾಲ್ಮೀಕಿ ಋಷಿಗಳು ಹೇಳ್ತಾರೆ. ಸಂದಿಷ್ಟ, ಆ ಸುಗ್ರೀವರಿಂದ ಆದೇಶವನ್ನು ಪಡೆದಂತಹ ಹನುಮಂತ ದೇವರು ಅಂತ ಹೇಳಿ, ನಾನು ಹನುಮಂತ, ನಾನು ರುಜು ಅಂತ ಹೇಳಿ ಅವರ ಸ್ಥಾನವನ್ನು, ಸ್ಥಾನದ ಏನು ಕಾರ್ಯವಿದೆ ಅದನ್ನು ಬಿಡಲಿಕ್ಕೆ ಸಾಧ್ಯವ ಇಲ್ಲ. ಸ್ಥಾನಕೃತವಾದ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ನಮ್ಮ ವಾದಿರಾಜ ತೀರ್ಥಗುರು ಸಾರ್ವಭೌಮರು ಯಾವ ಸ್ಥಾನದಲ್ಲಿದ್ದಾರೆ? ಶ್ರೀಮದಾಚಾರ್ಯ ಹೇಳಿದ ಹಾಗೆ ಪ್ರಜಾಯತೆ ಹಿ ಯತ್ಕುಲೆ, ಯಾವ ಕುಲದಲ್ಲಿದ್ದಾರೆ? ಪರಮಹಂಸರ ಕುಲದಲ್ಲಿದ್ದಾರೆ. ಆ ಪರಮಹಂಸ ಕುಲದ ಮಹಾರಾಜರು ಯಾರು? ಆದಿಗುರುಗಳು ಯಾರು? ಶ್ರೀಮದಾನಂದ ತೀರ್ಥ ಭಗವತ್ ಪದಾಚಾರ್ಯರು. ಅವರ ಆಜ್ಞೆಯನ್ನು ಪರಿಪಾಲನೆ ಮಾಡ್ತಾ ಇದ್ದಾರೆ. ಏನು ಶ್ರೀಮದಾಚಾರ್ಯರ ಆಜ್ಞೆ? ತದ್ಭಕ್ತತ್ವಾತ್ ದೇವತಾಶ್ಚಾಭಿಪೂಜ್ಯಾ ವಿಶೇಷತಸ್ತೇಷು ಏತ್ಯಂತ ಭಕ್ತಾ.
ಪರಮಾತ್ಮನ ಭಕ್ತರನ್ನ ಪೂಜೆ ಮಾಡಲೇಬೇಕು, ದೇವತೆಗಳ ಆರಾಧನೆ ಮಾಡಲೇಬೇಕು. ಅದರಲ್ಲಿಯೂ ವಿಶೇಷವಾಗಿ ಭಗವಂತನ ಅಂತರಂಗದ ಭಕ್ತರು ಯಾರಿದ್ದಾರೆಯೋ ಅವರನ್ನು ವಿಶೇಷವಾಗಿ ಆರಾಧನೆ ಮಾಡಬೇಕು. ಶ್ರೀಮದಾಚಾರ್ಯರ ಆದೇಶ. ಸರಸ್ವತಿ ವಾಕ್ಯರೂಪ ತಸ್ಮಾನ್ ನಮ್ಯಾಹಿ ತೇಖಿಲಾಹ, ಶ್ರೀಮದಾಚಾರ್ಯರ ಆದೇಶವನ್ನು ಮಾಡ್ತಾರೆ. ಇವರೆಲ್ಲರಿಗೂ ನಮಸ್ಕಾರವನ್ನು ಮಾಡಬೇಕು. ರಾಜರು ನಮಸ್ಕಾರವನ್ನು ಮಾಡಿ ತೋರಿಸ್ತಾರೆ. ಇಲ್ಲ, ಅವರು ಜೀವಿತ ಕಾಲದಲ್ಲಿ ಮಾಡಿದರು, ಇವರು ಗ್ರಂಥದಲ್ಲಿ ಮಾಡಿದ್ದಾರೆ. ರುಜುಗಳಾದವರು ಗ್ರಂಥದಲ್ಲಿ ದೇವತೆಗಳಿಗೆ ನಮಸ್ಕಾರವನ್ನು ಮಾಡಬಾರದು. ವಾಕ್ಯ ತೆಗೆದುಕೊಂಡು ಬನ್ನಿ, ಉತ್ತರ ಸಿದ್ಧ ಇದೆ, ಕೊಡ್ತೇವೆ. ಬಹಳ ಅದ್ಭುತವಾದ ಒಂದು ಉತ್ತರವಿದೆ, ಗ್ರಂಥಕ್ಕೆ ಸಂಬಂಧಪಟ್ಟ ಉತ್ತರವಿದೆ. ಎಲ್ಲಿದೆ ವಾಕ್ಯ ತಿಳಿಸಿ ಹೇಳಿ. ಅವರು ಬೇಕಾ ಹೊರಗೆ ಲೀಲೆ ತೋರ್ಬೇಕಾದ್ರೆ ಮಾಡಬಹುದಂತೆ, ಆದರೆ ಗ್ರಂಥದಲ್ಲಿ ಮಾಡಬಾರದಂತೆ. ಗ್ರಂಥದಲ್ಲಿಯೂ ತೋರಿಸಿಕೊಡ್ತೇವೆ. ನೀವು ಮೊದಲಿಗೆ ರುಜುಗಳು ದೇವತೆಗಳಿಗೆ ಗ್ರಂಥದಲ್ಲಿ ನಮಸ್ಕಾರ ಮಾಡಬಾರದು, ಇದಕ್ಕೆ ಪ್ರಮಾಣವನ್ನು ಕೊಡಿ. ಹನುಮಂತ ದೇವರು ಸಚಿವರ ಸ್ಥಾನದಲ್ಲಿದ್ದಾರೆ. ಸುಗ್ರೀವಾಯ ಮಹಾಮತಿ, ಸುಗ್ರೀವರಿಗೂ ನಮಸ್ಕಾರವನ್ನು ಮಾಡಿ ಕಾರ್ಯವನ್ನು ಮಾಡಿದರು. ಸುಗ್ರೀವರಿಗೆ ನಮಸ್ಕಾರಾದಿಗಳನ್ನು ಮಾಡ್ತಾ ಇದ್ದರು ಹನುಮಂತ ದೇವರು ಅನ್ನುವ ಉಲ್ಲೇಖವನ್ನು ನಾವು ಕೇಳ್ತೇವೆ. ಭೀಮಸೇನ ದೇವರ ವಿಷಯದಲ್ಲಿ ಶ್ರೀಮದಾಚಾರ್ಯರು ನಿರ್ಣಯ ಕೊಡ್ತಾರೆ. ಅಲಂಘ್ಯತ್ವಾ ತದಾಜ್ಞಾಯಾಹ, ಧರ್ಮರಾಜರ ಆಜ್ಞೆ ಭೀಮಸೇನ ದೇವರಿಗೆ ಅನುಲ್ಲಂಘ್ಯವಾದದ್ದು. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರ ಆಜ್ಞೆ ಶ್ರೀಮದಾಚಾರ್ಯರ ಪರಂಪರೆಯಲ್ಲಿ ಬಂದ ಯತಿಗಳಿಗೆ, ಅವರ ಪರಂಪರೆಯಲ್ಲಿರ್ತಕ್ಕಂತಹ ಜನರಿಗೆ ಅನುಲ್ಲಂಘ್ಯವಾದದ್ದು. ರಾಜರದನ್ನು ಅನುಷ್ಠಾನ ಮಾಡಿ ತೋರಿಸ್ತಾ ಇದ್ದಾರೆ. ಧರ್ಮರಾಜರು ಮಾಡಿದ ಆಜ್ಞೆಯನ್ನೇ ಭೀಮಸೇನ ದೇವರು ಪಾಲನೆ ಮಾಡಿದ್ದಾರೆ. ಶ್ರೀಮದಾಚಾರ್ಯರು ಮಾಡಿದ ಆಜ್ಞೆಯನ್ನ ರಾಜರು ಪರಿಪಾಲನೆ ಮಾಡಿದರೆ ಈ ದುರಾಗ್ರಹಿಗಳಿಗೆ ಸಮಸ್ಯೆ ಉಂಟಾಗ್ತದೆ. ಇನ್ನ ಆ ಭೀಮಸೇನ ದೇವರು ಹನುಮಂತ ದೇವರು ಇಬ್ಬರು ಭೇಟಿಯಾಗುವ ಪ್ರಸಂಗ ಬರ್ತದೆ ಮಹಾಭಾರತದಲ್ಲಿ, ಸೌಗಂಧಿಕ ಪುಷ್ಪವನ್ನು ತರುವಂತಹ ಪ್ರಸಂಗದಲ್ಲಿ. ಆ ಸಂದರ್ಭದಲ್ಲಿ ಆಚಾರ್ಯರು ಪರಮಾದ್ಭುತವಾದ ನಿರ್ಣಯ ಕೊಡ್ತಾರೆ. ಜ್ಯಾಯಃ ಕನೀಯೋ ವೃತ್ತಿಮತ್ರಾಭಿಪೇದೆ, ದೊಡ್ಡವರು ಸಣ್ಣವರು ಅಣ್ಣ ತಮ್ಮ ಅನ್ನುವಂತಹ ವೃತ್ತಿಯನ್ನು, ಆ ಧರ್ಮವನ್ನು ತೋರಿಸಿದರು ಅನ್ನುವ ಮಾತನ್ನು ಶ್ರೀಮದ್ ಆನಂದ ತೀರ್ಥ ಭಗವತ್ ಪದಾಚಾರ್ಯರು ತಿಳಿಸಿ ಹೇಳ್ತಾರೆ. ಸ್ಥಾನಕೃತವಾದ ಧರ್ಮ. ಯುಗದಲ್ಲಿ ತ್ರೇತಾಯುಗದಲ್ಲಿ ಅವತರಣ ಮಾಡಿದವರು ಹನುಮಂತ ದೇವರು, ದ್ವಾಪರ ಯುಗದಲ್ಲಿ ಅವತರಣ ಮಾಡಿದವರು ಭೀಮಸೇನ ದೇವರು. ಇವರಿಬ್ಬರಿಗೂ ವ್ಯತ್ಯಾಸವಿದೆಯೋ? ಶಾಸ್ತ್ರ ಹೇಳುತ್ತೆ, ಬಳಿತ್ಥಾ ತದ್ವಪುಷೇ, ಮೂಲ ರೂಪದಲ್ಲಿ ಹೇಗಿದ್ದಾರೆಯೋ ಅವತಾರ ರೂಪಗಳಲ್ಲೂ ಹಾಗೆ ಇದ್ದಾರೆ ವಾಯುದೇವರು. ಹಾಗಾದರೆ ಹನುಮಂತ ದೇವರ ಬಾಲ ಎತ್ತಲಿಕ್ಕಾಗಲಿಲ್ಲ, ಆ ರೀತಿಯಾದ ಘಟನೆ ನಡೀತಲ್ಲ. ನಮ್ಮ ಶ್ರೀಮತ್ ತ್ರಿವಿಕ್ರಮ ಪಂಡಿತಾಚಾರ್ಯ ಹೇಳ್ತಾರೆ, ಮೋಹಕ ದ್ವೇಷ ಭಾಜಾಂ. ಏನು ವಾಯುದೇವರ ದ್ವೇಷ ಮಾಡುವ ಒಂದು ಗುಂಪಿದೆಯಲ್ಲ, ವಾಯುದೇವರನ್ನು ಬಿಡುವುದಿಲ್ಲ ಅದು. ಎಲ್ಲೆಲ್ಲಿ ವಾಯುದೇವರು ಹೋಗ್ತಾರೆ ಅವರು ಬರ್ತಾರೆ, ಅವರ ಹಿಂದೆ ದ್ವೇಷವನ್ನು ಮಾಡ್ತಾರೆ. ಸೂರ್ಯದೇವರ ಹಿಂದೆ ಮಂದೇಹ ರಾಕ್ಷಸರು ಹೋಗ್ತಾರಲ್ಲ, ಹಾಗೆಯೇ ವಾಯುದೇವರು ಎಲ್ಲೆಲ್ಲಿ ಅವತರಣ ಮಾಡಿ ಬರ್ತಾರೆ ಆ ಎಲ್ಲ ರಾಕ್ಷಸರು ಹುಟ್ಟಿ ಬರ್ತಾರೆ. ಆ ವಾಯುದೇವರ ದ್ವೇಷ ಮಾಡ್ತಾರೆ. ವಾಯುದೇವರ ಜೊತೆಯಲ್ಲಿ ವಾಯುದೇವರ ಪರಂಪರೆಯಲ್ಲಿ ಬಂದವರನ್ನು ದ್ವೇಷ ಮಾಡ್ತಾರೆ. ವಾದಿರಾಜತೀರ್ಥ ಗುರು ಸಾರ್ವಭೌಮರನ್ನು ದ್ವೇಷ ಮಾಡ್ತಾರೆ. ದುರಾಗ್ರಹದಿಂದ ದ್ವೇಷವನ್ನು ಮಾಡ್ತಾರೆ. ಮೋಹಕ ದ್ವೇಷ ಭಾಜಾಂ. ಅಲ್ಲಿ ಭೀಮಸೇನ ದೇವರು ವಾಯುದೇವ ಹನುಮಂತ ದೇವರು ಏನೊಂದು ಕ್ರೀಡೆಯನ್ನು ತೋರಿಸ್ತಾರಲ್ಲ, ಅಲ್ಲಿ ಅರ್ಥ ಮಾಡಿಕೊಳ್ಳುವ ಎರಡು ಬಗೆ, ಸಜ್ಜನ ಶಿಕ್ಷಣಕ್ಕೊಂದು, ದುರ್ಜನ ಮೋಹಕ್ಕೊಂದು ಸ್ಪಷ್ಟವಾಗಿದೆ ವಿಷಯ.
ದ್ರೌಪದಿ ದೇವಿಯರು ವನವಾಸದ ಪ್ರಸಂಗದಲ್ಲಿ ಧರ್ಮರಾಜನ ಮುಂದೆ ಕುಳಿತುಕೊಂಡು ಏನು ಆಚರಣೆ ಮಾಡಬೇಕು, ಹೇಗೆ ಆಚರಣೆ ಮಾಡಬೇಕು, ರಾಜನಾದವನು ಹೇಗಿರಬೇಕು ಅನ್ನುವುದನ್ನು ತಿಳಿಸಿ ಹೇಳ್ತಾರೆ. ಆ ತಿಳಿಸಿ ಹೇಳುವಂತಹ ಪ್ರಸಂಗದೊಳಗೆ ನೈವ ಕ್ಷಮಾ ಕುಜನತಾಸು, ದುರ್ಜನರ ಮೇಲೆ ಕ್ಷಮೆಯನ್ನು ತೋರಬಾರದು, ನ ವ್ಯರ್ಥತಾ ಪೌರುಷಸ್ಯ, ಭಗವಂತ ಏನು ನಮಗೆ ಪೌರುಷವನ್ನು ನೀಡಿದ್ದಾನೆ, ಸಾಮರ್ಥ್ಯವನ್ನು ನೀಡಿದ್ದಾನೆ, ಭಗವಂತ ನಮಗೆ ಕೊಟ್ಟಂತಹ ಕರ್ತವ್ಯದ ಪಾಲನೆ ನಾವು ಮಾಡಲೇಬೇಕು ಅನ್ನುವುದನ್ನು ಸ್ಪಷ್ಟವಾಗಿ ದ್ರೌಪದಿ ದೇವಿಯರು ತಿಳಿಸಿ ಹೇಳಿದರೆ ಧರ್ಮರಾಜರು ಸಿಟ್ಟಿಗೆ ಬಂದು ಬೈತಾರೆ, ಅಸ್ವಾತಂತ್ರ್ಯಂ ವಿಷ್ಣು ಸಾಧಯಸಿ, ನೀನ್ ದೇವರಿಗೆ ಅಸ್ವಾತಂತ್ರ್ಯವನ್ನು ಹೇಳ್ತಾ ಇದ್ದೀಯಾ ಅಂತ. ಆಗ ಕ್ಷಮಾಪಯಾಮಾಸ ನೃಪಂ ಯತಸ್ತ್ರೀ, ಕ್ಷಮೆ ಕೇಳ್ತಾರೆ ದ್ರೌಪದಿ ದೇವಿಯರು. ತಪ್ಪೇ ಹೇಳಿಲ್ಲ, ತಪ್ಪು ಮಾಡಿಲ್ಲ, ಆದರೂ ಕ್ಷಮೆ ಕೇಳ್ತಾರೆ. ಯಾಕೆ? ಯತಸ್ತ್ರೀ, ನಾನು ಧರ್ಮರಾಜರ ಹೆಂಡತಿ, ಹೆಣ್ಣಾದವಳು, ವಾಚಾಲತಾ ನಾತಿ ತರಾಂಹಿ ಶೋಭತೆ ಅಂತ ಹೇಳಿ ಕ್ಷಮೆಯನ್ನು ಕೇಳ್ತಾರೆ. ವಾದಿರಾಜತೀರ್ಥ ಗುರು ಸಾರ್ವಭೌಮರ ವಿಷಯಕ್ಕೆ ತೆಗೆದುಕೊಂಡು ಬನ್ನಿ. ನನ್ನಲ್ಲಿ ಇಲ್ಲಿ ಸ್ಖಾಲಿತ್ಯವಾಗಿದ್ದರೆ ಕ್ಷಮಿಸಲಿ, ಇಲ್ಲಿ ಏನಾದರೂ ಸಹಿತ ಮಾನುಷ ಬುದ್ಧಿಯಿಂದ ವ್ಯತ್ಯಾಸವಾಗಿದ್ದರೆ ಕ್ಷಮಿಸಲಿ. ವಿಡಂಬನೆ ಮಾಡ್ತಾರೆ. ದ್ರೌಪದಿ ದೇವಿಯರು ತಪ್ಪು ಮಾಡಿದ್ರಾ? ವಾದಿರಾಜತೀರ್ಥ ಗುರು ಸಾರ್ವಭೌಮರು ತಪ್ಪು ಮಾಡಿದ್ದಾರಾ? ಇಲ್ಲ. ವಿಡಂಬನೆ ಸ್ಥಾನಕೃತವಾದ ಕರ್ತವ್ಯ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರ ಪರಂಪರೆಯಲ್ಲಿ ಬಂದಂತಹ ಜನ ಆಚಾರ್ಯರ ಆ ಮಾತುಗಳಿಗೆ ವ್ಯಾಖ್ಯಾನವನ್ನು ಮಾಡಬೇಕಾದ್ರೆ ಯಾವ ಎಚ್ಚರದಲ್ಲಿರಬೇಕು ರಾಜರು ತಿಳಿಸಿ ಹೇಳ್ತಾ ಇದ್ದಾರೆ, ತಿಳಿಸಿಕೊಡ್ತಾ ಇದ್ದಾರೆ. ಅಶ್ವತ್ಥಾಮಾಚಾರ್ಯರಿದ್ದಾರೆ, ದ್ರೋಣಾಚಾರ್ಯರಿದ್ದಾರೆ, ಕೃಪಾಚಾರ್ಯರು, ಭೀಷ್ಮಾಚಾರ್ಯರು, ಈ ಎಲ್ಲ ಜನ, ಶಲ್ಯ, ಕರ್ಣ ಮುಂತಾದ ಎಲ್ಲರೂ ಸಹಿತ ಇದ್ದದ್ದು ಎಲ್ಲಿ? ಕೌರವರ ಪಕ್ಷದಲ್ಲಿ. ಭೀಷ್ಮಾದಿಗಳಿಗೆ ಯಾರ ಮೇಲೆ ಪ್ರೇಮವಿತ್ತು? ಪಾಂಡವರ ಮೇಲೆ ಪ್ರೇಮವಿತ್ತು. ಹಾಗಾದರೆ ಪಾಂಡವರ ಮೇಲೆ ಪ್ರೇಮವಿದೆ ಅಂತ ಹೇಳಿ ಭೀಷ್ಮಾದಿಗಳು ಮೃದುವಾಗಿ ಯುದ್ಧ ಮಾಡಿದರೇನು? ಯುನಾಂ ಮಧ್ಯೆ ಯುವೇವ, ಯುವಕರ ಮಧ್ಯದಲ್ಲಿ ಯುವಕರಿಗಿಂತ ಹೆಚ್ಚಾಗಿ ಯುದ್ಧವನ್ನು ಮಾಡ್ತಾರೆ ಆ ಭೀಷ್ಮ ದ್ರೋಣಾದಿಗಳು. ಒಂದೊಂದು ದಿವಸಕ್ಕೆ ಹತ್ತತ್ತು ಸಾವಿರ ಜನರನ್ನು ಕೊಂದುಕೊಳ್ತಾ ಈ ಭೀಷ್ಮ ದ್ರೋಣ ಕೃಪಾ ಅಶ್ವತ್ಥಾಮ ಶಲ್ಯಾದಿಗಳು ಪಾಂಡವರ 7 ಅಕ್ಷೌಹಿಣಿ ಸೈನ್ಯವನ್ನು ನಾಶ ಮಾಡ್ತಾರೆ. ಪಾಂಡವರ ಮೇಲೆ ಪ್ರೀತಿ ಇದೆ, ಆದರೆ ಅವರ ಕರ್ತವ್ಯಕ್ಕೆ ಅವರು ಯಾವ ಸ್ಥಾನದಲ್ಲಿದ್ದಾರೆಯೋ, ಯಾವ ಪಕ್ಷದಲ್ಲಿದ್ದಾರೆಯೋ ಅವರಿಗೆ ದ್ರೋಹ ಮಾಡಿದ್ರೇನು? ಇಲ್ಲ, ಸ್ಥಾನಕೃತವಾದ ಕಾರ್ಯವನ್ನು ಮಾಡಿದರು. ಯಮಧರ್ಮದೇವರು ವಿದುರರಾಗಿ ಅವತರಣ ಮಾಡಿ ಬಂದಿರ್ತಾರೆ. ಮೈತ್ರೇಯರ ಬಳಿ ಬಂದಾಗ ಕ್ಷತ್ತೋಪಸೃತ್ಯಾಚ್ಯುತ ಭಾವಶುದ್ಧ ಉಪಸೃತ್ಯ ಗುರೂಪಸತ್ತಿ ವಿಧಿನಾ ಪ್ರಾಪ್ಯ, ಅಲ್ಲಿ ಗುರುಗಳ ಬಳಿ ಶಿಷ್ಯ ಬರುವ ಹಾಗೆ ಬಂದು ಮೈತ್ರೇಯರ ಬಳಿಯಲ್ಲಿ ಭಾಗವತವನ್ನು ಕೇಳ್ತಾರೆ. ಯಮಧರ್ಮದೇವರು ಎಲ್ಲಿಯ ಮೈತ್ರೇಯರು ಗುರೂಪಸತ್ತಿಯನ್ನು ಮಾಡ್ತಾರೆ. ಇವರು ಕೊಟ್ಟ ಕಾರಣವೇನು? ಭಾಗವತ ಕೇಳಲಿಕ್ಕೆ ಬಂದರು. ಭಾಗವತ ಕೇಳಲಿಕ್ಕೆ ಬಂದದ್ದು ಉತ್ತರವೇನಾಯಿತು ಅದರಿಂದ?
ನಾವಿಲ್ಲಿ ತಿಳಿಸ್ತಾ ಇರೋದು ಗುರೂಪಸತ್ತಿಯನ್ನು. ಬಹಳ ದೊಡ್ಡವರು ಸಣ್ಣವರ ಬಳಿಯಲ್ಲಿ ಗುರೂಪಸತ್ತಿಯನ್ನು ಮಾಡಿದ್ದಾರೆ. ಯಾಕೆ? ಸ್ಥಾನ, ಮೈತ್ರೇಯರು ಗುರುಗಳ ಸ್ಥಾನದಲ್ಲಿದ್ದಾರೆ, ಅವರಿಂದ ತತ್ವಜ್ಞಾನ ಬೇಕು ಅಂದರೆ ಶಿಷ್ಯವೃತ್ತಿಯನ್ನು ಮಾಡಬೇಕು ಅನ್ನೋದನ್ನು ಅವತರಣ ಮಾಡಿ ಬಂದ ಯಮಧರ್ಮ ದೇವರು ತೋರಿಸಿಕೊಡ್ತಾ ಇದ್ದಾರೆ. ಶ್ರೀಮದ್ ವಾದಿರಾಜ ತೀರ್ಥ ಗುರು ಸಾರ್ವಭೌಮರು ತಾವು ಎಲ್ಲರ ಕಣ್ಣಿಗೆ ಕಾಣುವಂತಹ ಸಂದರ್ಭದಲ್ಲಿ ಶ್ರೀ ವಾಗೀಶ ತೀರ್ಥರೇ ಮುಂತಾದಂತಹ ಗುರುಗಳಲ್ಲಿ ಏನು ಉಪಸತ್ತಿಯನ್ನು ಮಾಡಿದ್ದಾರೆ, ಏನು ತೋರಿಸಿಕೊಡ್ತಾ ಇದ್ದಾರೆ? ಸ್ವಾವರಾಣಾಂ ಗುರುತ್ವಂತು ಭವೇತ್ ಕಾರಣತಃ ಕ್ವಚಿತ್ ಮರ್ಯಾದಾರ್ಥಂ ತೇಪಿ ಪೂಜ್ಯಾಃ ನತು ಯದ್ವತ್ಪರೋ ಗುರುಹು. ಮಹಾದೇವತೆಗಳು ಅವತರಣ ಮಾಡಿ ಬಂದಾಗ ಸಣ್ಣವರಲ್ಲಿಯೂ ಅಧ್ಯಯನಾದಿಗಳನ್ನು ಮಾಡ್ತಾರೆ. ರಾಜರು ಅದನ್ನು ಪಾಲನೆ ಮಾಡಿ ತೋರಿಸಿಕೊಟ್ಟಿದ್ದಾರೆ. ಸ್ಥಾನಕೃತವಾದ ಕರ್ತವ್ಯ. ಇಷ್ಟ್ಯಾಕೆ ತಂದೆ ತಾಯಿಗಳು ಮಗನಿಗೆ ನಮಸ್ಕಾರವನ್ನು ಮಾಡಬಾರದು? ಮಗ ಸನ್ಯಾಸ ತೆಗೆದುಕೊಂಡ್ರೆ ಮಗ ಉತ್ತಮಾಶ್ರಮಿ, ತಂದೆ ತಾಯಿಗಳು ನಮಸ್ಕಾರ ಮಾಡ್ತಾರೆ, ಗೃಹಸ್ಥಾಶ್ರಮಿಗಳು. ವಿದ್ಯಾಗುರುಗಳು ಪಾಠ ಹೇಳಿದ ಶಿಷ್ಯನಿಗೆ ನಮಸ್ಕಾರ ಮಾಡ್ತಾರೇನು? ಮಾಡುವುದಿಲ್ಲ. ಆದರೆ ಪಾಠ ಹೇಳಿದ ಶಿಷ್ಯ ಸನ್ಯಾಸ ತೆಗೆದುಕೊಂಡಾಗ ಇದೇ ಮಾಹುಲಿ ಆಚಾರ್ಯರು ಸರ್ವಜ್ಞಾಚಾರ್ಯರಿಗೆ ಪಾಠ ಹೇಳಿದರು. ಸರ್ವಜ್ಞಾಚಾರ್ಯರು ಸತ್ಯಾತ್ಮರಾಗಿ ಬದಲಾದಾಗ ನಮಸ್ಕಾರವನ್ನು ಮಾಡಿದರೋ ಇಲ್ಲೋ? ನಮಸ್ಕಾರ ಮಾಡಿದ್ದಾರೆ. ಕಾರಣ ಏನು ಕಾರಣ? ಸತ್ಯಾತ್ಮರು ಇರುವ ಸ್ಥಾನಕ್ಕಿಂತ ಕೆಳಗಿನ ಸ್ಥಾನದಲ್ಲಿ, ಗೃಹಸ್ಥಾಶ್ರಮಿಯ ಸ್ಥಾನದಲ್ಲಿ ವಿದ್ಯಾಗುರುಗಳಿದ್ದಾರೆ. ಸ್ಥಾನದ ಕರ್ತವ್ಯದ ಪಾಲನೆ ಮಾಡಿದರು. ಭಗವಂತನಿಂದ ಆರಂಭ ಮಾಡಿಕೊಂಡು ನಮ್ಮವರೆಗೆ ನಾವು ಅದನ್ನು ಪಾಲನೆ ಮಾಡುತ್ತೇವೆ. ರಾಜರು ಸ್ಥಾನದಲ್ಲಿ ತಾವು ಯಾವ ಸ್ಥಾನದಲ್ಲಿ ಕುಳಿತಿದ್ದಾರೆಯೋ ಆ ಸ್ಥಾನಕ್ಕೆ ಅನುಸಾರಿಯಾದಂತಹ ಕರ್ತವ್ಯದ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಆಲಸ್ಯ, ಅಜ್ಞಾನ ಇವೆಲ್ಲವೇನು ಹೇಳ್ತಾ ಇದ್ದಾರೆ ಅವೆಲ್ಲವೂ ಸಹಿತ ದುರ್ಜನ ಮೋಹಕ್ಕಾಗಿ. ಶ್ರೀಮದಾಚಾರ್ಯರಿಗೆ ನಮಸ್ಕಾರ ಮಾಡ್ತಾ ಇದ್ದಾರೆ. ಸ್ಥಾನಕೃತ ಆದಿಗುರುಂ ಶ್ರೀಮಧ್ವಾಚಾರ್ಯಂ ಪ್ರಾರ್ಥಯತೆ ಶ್ರೀನಾರಾಯಣಾಚಾರ್ಯರು ಹೇಳಿದ್ದಾರೆ. ಆದಿಗುರುಗಳು ಸ್ಥಾನವನ್ನು ಹೇಳಿದರು, ಸ್ವಗುರುಂ ಸ್ಥಾನವನ್ನು ಹೇಳಿದರು. ಇವರು ಆ ಆದಿಗುರುಗಳ ಪರಂಪರೆಯಲ್ಲಿ ಬಂದಿದ್ದಾರೆ, ಅದಕ್ಕಾಗಿ ನಮಸ್ಕಾರಾದಿಗಳನ್ನು ಮಾಡ್ತಾ ಇದ್ದಾರೆ. ತಪ್ಪೇನಿದೆ? ಇನ್ನ ಶ್ರೀನಾರಾಯಣಾಚಾರ್ಯರು ಶ್ರೀ ಸುರೋತ್ತಮ ತೀರ್ಥ ಶ್ರೀಪಾದಂಗಳವರು ವ್ಯಾಖ್ಯಾನದಲ್ಲಿ ರುಜುಗಳು ಅಂತ ಯಾಕೆ ತಿಳಿಸಲಿಲ್ಲ, ಯಾಕೆ ಆಲಸ್ಯ ಇದೆ, ಯಾಕೆ ಅಜ್ಞಾನವಿದೆ ಅಂತ ಹೇಳಿದ್ದಾರೆ ಅಂತ ಮದಭಾವಿಯವರ ಪ್ರಶ್ನೆ. ಇದೇ ಉತ್ತರ, ಸರಳವಾದ ಉತ್ತರ. ಶ್ರೀಮದ್ ವಾದಿರಾಜ ತೀರ್ಥ ಗುರು ಸಾರ್ವಭೌಮರು ಸ್ಥಾನಕೃತವಾದ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ವ್ಯಾಖ್ಯಾನವನ್ನು ಮಾಡಿದ್ದಾರೆ ಇಬ್ಬರೂ ಸಹಿತ. ಅದರ ವಿವರಗಳನ್ನೂ ಸಹಿತ ಮುಂದಿನ ದಿವಸಗಳಲ್ಲಿ ನಾನು ತಿಳಿಸಿಕೊಡ್ತೇನೆ. ಶ್ರೀ ಸುರೋತ್ತಮ ತೀರ್ಥ ಶ್ರೀಪಾದಂಗಳವರ ವ್ಯಾಖ್ಯಾನದಲ್ಲಿರುವ ವಿಶೇಷಾಂಶಗಳನ್ನು ಸಹಿತ ತಿಳಿಸಿಕೊಡ್ತೇನೆ ನಾನು. ಇವರು ಹೇಳಿರೋದಕ್ಕಿಂತ ಇನ್ನೂ ಹೆಚ್ಚಿಗೆ ಹೇಳಿದ್ದಾರೆ, ಅದನ್ನೂ ತೋರಿಸಿ ನಾನು ಸಮಾಜದ ಮುಂದೆ ಅದರ ಅರ್ಥವನ್ನು ತಿಳಿಸಿ ಹೇಳ್ತೇನೆ ಪ್ರತ್ಯೇಕವಾಗಿ. ರಾಜರ ಅಭಿಪ್ರಾಯವಿದೆ, ರಾಜರು ವಿಡಂಬನೆ ಮಾಡ್ತಾ ಇದ್ದಾರೆ.
ಸೀತಾದೇವಿಯರು ವಿಡಂಬನೆ ಮಾಡ್ತಾ ಇದ್ದಾರೆ. ಸೀತಾದೇವಿಯರ ವಿಡಂಬನೆಗೆ ಅನುಸಾರವಾಗಿ ಹನುಮಂತ ದೇವರು ವಿಡಂಬನೆ ಮಾಡಿದರೋ ಇಲ್ಲೋ? ನಾವು ಸುಂದರಕಾಂಡದಲ್ಲಿ ಕೇಳ್ತೇವೆ, ತಸ್ಯ ಚೇಷ್ಟಾನುಸಾರೇಣ ಮತ್ತು ಯಾಮ್ ಯಾಂ ಪರೇಶ ಉರುಧೈವ ಕರೋತಿ ಲೀಲಾಂ. ಭಗವಂತ ವಿಡಂಬನೆ ಮಾಡ್ತಾ ಇದ್ದಾನೆ, ಸೀತಾದೇವಿಯರು ವಿಡಂಬನೆ ಮಾಡ್ತಾ ಇದ್ದಾರೆ. ಒಬ್ಬರು ವಿಡಂಬನೆ ಮಾಡ್ತಾ ಇದ್ದಾರೆ, ಇದು ವಿಡಂಬನೆ ಅಲ್ಲ ಅಂತ ಇನ್ನೊಬ್ಬರು ಹೇಳಬೇಕಾ? ಇಲ್ಲ. ರಾಜರ ಅಭಿಪ್ರಾಯವೇನು ಅನ್ನೋದನ್ನ ರಾಜರ ಶಿಷ್ಯರು ತಿಳಿದಿದ್ದಾರೆ. ತಚ್ಚಿಕ್ಷಾಮನುಸೃತ್ಯತು, ರಾಜರು ಏನು ಆಜ್ಞೆ ಮಾಡಿದ್ದಾರೆ ಅದನ್ನು ನಾನು ಬರಿತಾ ಇದ್ದೀನಿ, ಸ್ಪಷ್ಟವಾಗಿ ಶ್ರೀ ನಾರಾಯಣಾಚಾರ್ಯರು ತಿಳಿಸಿದ್ದಾರೆ. ಅಂದ ಬಳಿಕ ಸಮಸ್ಯೆ ಎಲ್ಲಿಂದ ಬರ್ತದೆ? ಸಮಸ್ಯೆ ಇರೋದು ಎಲ್ಲಿ ಗೊತ್ತಾ ಮದಭಾವಿಯವರೇ? ಈ ಸ್ಥಾನಕೃತವಾದ ವಿಷಯವನ್ನ ಆಯಾಯ ಸ್ಥಾನದಲ್ಲಿ ಇರತಕ್ಕಂತಹ ಜನ ಆ ಸ್ಥಾನಕ್ಕೆ ತಕ್ಕ ಹಾಗೆ ವರ್ತನೆಯನ್ನ ಮಾಡುತ್ತಾರೆ. ಅವತರಣ ಮಾಡಿ ಬಂದ ದೇವತೆಗಳು ಮಾಡುವಂತಹ ಧರ್ಮಾಚರಣೆ ಇದು ಅನ್ನುವ ವಿಷಯವನ್ನ ನೀವು ಸ್ಪರ್ಶ ಮಾಡಲಿಲ್ಲ, ತ್ಯಾಗ ಮಾಡಿದಿರಿ ಯಾಕೆ? ಲೋಕಶಿಕ್ಷಣ ಲೋಕಮೋಹನದ ಮಾತನ್ನು ಮಾತ್ರ ತೆಗೆದುಕೊಂಡು ಹೇಳಿದಿರಿ. ಯಾವುದು ಉತ್ತರವೋ? ಮೋದತೀರ್ಥರ ಮತ ಸೇನಾಧಿಪತಿಯಾದ ಸಮ್ಮೋದ ತೀರ್ಥರ ಪಾದ ಸಾದರದಿಂದ ಭಜಿಸಿ. ಸ್ಥಾನವನ್ನು ಹೇಳ್ತಾ ಇದ್ದಾರೆ ವಿಜಯಪ್ರಭುಗಳು. ಆ ಸ್ಥಾನದಲ್ಲಿದ್ದಾರೆ. ಸ್ಥಾನದಲ್ಲಿ ಏನು ಕಾರ್ಯವನ್ನ ಮಾಡ್ತಾ ಇದ್ದಾರೆ? ಮೋದತೀರ್ಥರ ಪಾದ ಸಾದರದಿಂದ ಭಜಿಸಿ. ಆದಿಗುರುಗಳಾದ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರ ಪಾದಗಳನ್ನು ಆದರದಿಂದ ಸಾದರದಿಂದ ಭಜಿಸಿ, ತೋರಿಕೆಯಿಂದಲ್ಲ ಭಕ್ತಿಯಿಂದ ಭಜಿಸಿ. ಮಾಯಾವಾದಿಗಳ ಗೆದ್ದ ವಾದಿರಾಜರ ಮಹಿಮೆ ಸ್ಪಷ್ಟವಾಗಿ ತಿಳಿಸಿ ಹೇಳ್ತಾರೆ ನಮ್ಮ ವಿಜಯಪ್ರಭುಗಳು. ಈ ಭಾಗ ಬಿಟ್ಟರು ಯಾಕೆ ಮದಭಾವಿಯವರೇ? ಇದು ಆಗ್ರಹವಲ್ಲದೆ ದುರಾಗ್ರಹವಲ್ಲದೆ ಮತ್ತೇನು? ಯೋಹಿ ಯತ್ರ ಆದರವಾನ್, ಯಾರಿಗೆ ಯಾವುದರಲ್ಲಿ ಆದರವಿದೆಯೋ ತಸ್ಯ ತಸ್ಯ ತತ್ರ ವಿದ್ಯಮಾನಮಪಿ ವಸ್ತು ಸ್ಫುರತಿ. ಅಲ್ಲಿರೋದು ಕಾಣೋದು ಯಾವಾಗ? ಆದರವಿದ್ದಾಗ. ಅಲ್ಲಿ ಆದರವಿಲ್ಲದೆ ಇದ್ದಾಗ ಅಲ್ಲಿದ್ದರೂ ಕಾಣೋದಿಲ್ಲ. ಮದಭಾವಿಯವರ ಕಣ್ಣು ಕುರುಡಾಗಿದೆ ರುಜುತ್ವದ ವಿರೋಧದಿಂದ, ಹೀಗಾಗಿ ಅದು ಕಾಣಿಸ್ತಾ ಇಲ್ಲ. ನಮ್ಮ ಮಾರ್ಗ ಅತ್ಯಂತ ಶುದ್ಧವಾಗಿದೆ, ಸ್ಪಷ್ಟವಾಗಿದೆ, ಗೊಂದಲವಿಲ್ಲ. ನಮಗೆ ರಾಜರ ರುಜುತ್ವ ನಿರ್ಣಯವಾಗಿರುವುದು ಯಾವುದರಿಂದ? ಶ್ರೀಮದ್ ಸ್ವಪ್ನ ವೃಂದಾವನಾಖ್ಯಾನ ಕೃತಿಯಿಂದ. ಹೇಗೆ ಹನುಮಂತ ದೇವರು, ಭೀಮಸೇನ ದೇವರು ದೇವತೆಗಳು ಅಂತ ನಿರ್ಣಯವಾದ ಬಳಿಕ ಆ ನಿರ್ಣಯಕ್ಕೆ ಅನುಸಾರಿಯಾಗಿ ನಾವಿದನ್ನು ಎಲ್ಲವನ್ನೂ ಅರ್ಥ ಮಾಡಿಕೊಳ್ತೇವೆ ಅವರ ಚರ್ಯೆಯನ್ನ. ಹಾಗೆಯೇ ರಾಜರ ರುಜುತ್ವ ರಾಜರ ಮಾತೇ ಆದ ಶ್ರೀಮತ್ ಸ್ವಪ್ನ ವೃಂದಾವನಾಖ್ಯಾನದಿಂದ ನಮಗೆ ನಿರ್ಣಯವಾಗ್ತದೆ. ವಿಜಯಪ್ರಭುಗಳ ವಚನದಿಂದ, ಬ್ರಹ್ಮಾಂಡ ಪುರಾಣದ ವಚನದಿಂದ ನಮಗೆ ನಿರ್ಣಯವಾಗುತ್ತೆ. ಈ ಮೂರರಿಂದ ನಮಗೆ ರಾಜರ ರುಜುತ್ವ ನಿರ್ಣಯವಾಗ್ತದೆ.
ಏನೆಲ್ಲ ಮಾತುಗಳಿವೆ ಆಖ್ಯಾನದಲ್ಲಿಯೇ ರಾಜರು ತಿಳಿಸಿ ಹೇಳಿದ್ದಾರೆ. ಯತ್ರ ಪ್ರತೀತಾರ್ಥಬಾಧ ತತ್ರಾಂತರ್ಯಾಮಿ ಸಂಗ್ರಹ. ಭೀಮಸೇನ ದೇವರು ಮಹಾದೇವಸ್ಯ ಭಕ್ತಿಯ ಅಂತ ಹೇಳಿದ್ದಾರೆ. ಅಲ್ಲಿ ಏನು ಅರ್ಥ ಮಾಡಿಕೊಳ್ಬೇಕು? ಭಗವಂತ ಅಂತ ತಿಳಿಯಬೇಕು. ಅದನ್ನು ರಾಜರು ಹೇಗೆ ತಿಳಿಸಿಕೊಟ್ರು? ಯತ್ರ ಪ್ರತೀತಾರ್ಥವಾದ ತತ್ರಾಂತರ್ಯಾಮಿ ಸಂಗ್ರಹ. ಸರಸ್ವತ್ಯೈಚ ಶಚ್ಯೈಚ ಸತ್ಯೈಚ ಯಾವುದೇ ನಮಸ್ಕಾರ ಮಾಡಲಿ ಅಲ್ಲಿ ಭಗವಂತನಿಗೆ ಮಾಡ್ತಾ ಇದ್ದಾರೆ ಅಂತ ನಾವು ತಿಳಿದೆವು. ಇನ್ನು ಏನೆಲ್ಲ ಶಿಷ್ಟಾಚಾರವಿದೆ, ಏನೆಲ್ಲ ನಮ್ಮ ಅನುಭವಗಳಿವೆ, ಅವು ಉಪೋದ್ಬಲಕವಾಗ್ತವೆ. ಆಖ್ಯಾನದಿಂದ, ಬ್ರಹ್ಮಾಂಡ ಪುರಾಣದ ವಚನದಿಂದ ಮತ್ತು ನಮ್ಮ ವಿಜಯಪ್ರಭುಗಳ ವಚನದಿಂದ ರುಜುತ್ವ ನಮಗೆ ಸಿದ್ಧವಾಗ್ತದೆ. ಎಲ್ಲ ಮಾತುಗಳಿಗೂ ಸಹಿತ ಸರಳವಾದ ಸ್ಪಷ್ಟವಾದ ಅರ್ಥ ನಮಗೆ ತೋರ್ತದೆ, ಯಾವ ವಿರೋಧವಿಲ್ಲ. ಮದಭಾವಿಯವರೇ ಸ್ಥಾನಕೃತವಾದಂತಹ ಕರ್ತವ್ಯವನ್ನು ಅವರು ಮಾಡುತ್ತಾರೆ. ಮೋದತೀರ್ಥರ ಮತ ಸೇನಾಧಿಪತಿಯಾದ ಸಮ್ಮೋದತೀರ್ಥರ ಪಾದ ಸಾದರದಿಂದ ಭಜಿಸಿ ಅನ್ನುವ ಉತ್ತರವನ್ನು ಕೈ ಬಿಟ್ಟಿರಿ ಯಾಕೆ ಅನ್ನೋದನ್ನು ಸಮಾಜಕ್ಕೆ ತಿಳಿಸಿ ಅಂತ ಹೇಳ್ತಾ, ರುಜುತ್ವ ವಿರೋಧಿಗಳಲ್ಲಿ ಇರ್ತಕ್ಕಂತಹ ಏನೆಲ್ಲ ಈ ದೋಷಗಳಿದೆಯಲ್ಲ, ಅನಾದರ, ಆಗ್ರಹ, ದುರಾಗ್ರಹ, ಪೂರ್ವಾಗ್ರಹ, ಇವೆಲ್ಲವೂ ಅನಾವರಣಗೊಳ್ತಲೇ ಹೋಗ್ತವೆ, ಅವರ ದೌರ್ಜನ್ಯವೂ ಅನಾವರಣಗೊಳ್ತಾ ಹೋಗ್ತದೆ ಅಂತ ಹೇಳ್ತಾ ನಮ್ಮ ಶ್ರೀಮದ್ವಾದಿರಾಜ ತೀರ್ಥ ಗುರು ಸಾರ್ವಭೌಮರ ಚರ್ಯೆಯ ಪರಮ ಪವಿತ್ರವಾದಂತಹ ಈ ಚಿಂತನವನ್ನು ಸಕಲ ಗುರುಗಳ ಅಂತರ್ಯಾಮಿಯಾದ, ದೇವತೆಗಳ ಅಂತರ್ಯಾಮಿಯಾದ, ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತನಾದಂತಹ ಶ್ರೀಮದುಡುಪಿನ ಕೃಷ್ಣನಿಗೆ ಸಮರ್ಪಣೆ ಮಾಡ್ತೇನೆ. ಗುರುವಂತರ್ಗತ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣ ಮಸ್ತು.